karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇಲ್ಲ. ಬಳಕೆದಾರರಿಗೂ ಕೂಡ ಸೌಲಭ್ಯ ಕೊಡ್ರಿ, ಸಹಕಾರ ಕೊಡಿ, ಸಬ್ಸಿಡಿ ಕೊಡಿ. ಆದ್ರೆ ಉತ್ಪಾದನಾ ಕ್ಷೇತ್ರವನ್ನ ಗಟ್ಟಿಯಾಗಿ ಇಟ್ಕೋಬೇಕಾದ್ರೆ ಅವ್ರಿಗೆ ಇಷ್ಟು ಬೆಲೆಯನ್ನು ನೀಡಲೇಬೇಕು ಅಂತಕ್ಕಂಥ ಒತ್ತಾಸೆಯನ್ನು ಮಾಡತಕ್ಕಂಥ 93ರಲ್ಲಿ ಕೊಟ್ಟಂತ ವರದಿ ಇವತ್ತಕ್ಕೂ ಯಾವ ಸರ್ಕಾರಗಳು ಕೂಡ ಅನುಷ್ಠಾನ ಬಂದಿಲ್ಲ. ಈ ಕಾರಣಕ್ಕೆ ಈ ವೈಜ್ಞಾನಿಕ ಬೆಲೆ ಅಂತಕ್ಕಂಥದ್ದು ಸಾಧ್ಯ ಆಗ್ತಾ ಇಲ್ಲ. ಮೂರನೇದು. ನಾಲ್ಕನೇದು ಬೆಳೆ ಪದ್ಧತಿ. ಯಾರೋ ನಿಮ್ ಚಿಕ್ಕಪ್ಪನೋ ದೊಡ್ಡಪ್ಪನೋ ಬೆಂಡೆಕಾಯಿ ಹಾಕಿ ಚೆನ್ನಾಗಿ ಬೆಳೆದ್ಬಿಟ್ರು, ಒಳ್ಳೆ ಮಾರ್ಕೆಟ್ ತಂದಾಗ 40 ರೂಪಾಯಿ ಕೆಜಿ ಉಳ್ಬೇಕು. ನಿಮ್ಮೂರಲ್ಲೇ ಇನ್ನ 4-6 ಜನ ಏನ್ ಮಾಡಿದ್ರು, ನಾವು ಬೆಂಡೆ ಹಾಕೋಣ ಅಂತೇಳಿ ಹಾಕ್ಬಿಟ್ರು, ಪಕ್ಕದೂರವರು ಹಾಕ್ಬಿಟ್ರು. ಹಾಗೇನಾಯ್ತು, 5-6 ರೂಪಾಯಿ ಕೇಳೋರಿಲ್ಲ. ಇದನ್ನ ಬೆಳೆ ಪದ್ಧತಿ ಅಂತಕ್ಕಂಥ ಒಂದು ವ್ಯಾಖ್ಯಾನದಲ್ಲಿ ಕೃಷಿ ನೀತಿನಲ್ಲಿ ಇನ್ಕಾರ್ಪೊರೇಟ್ ಮಾಡ್ಬೇಕು. ಆಗ ಯಾರ್ಯಾರು ಯಾವ ಕಾಲಕ್ಕೆ ಏನ್ ಬೆಳಿಬೇಕು, ಅಗತ್ಯ ಎಷ್ಟಿದೆ, ಪೂರೈಕೆ ಎಷ್ಟಿದೆ, ಡಿಮ್ಯಾಂಡ್ ಅಂಡ್ ಸಪ್ಲೈ ಚೈನ್ ಅನ್ನುವಂಥದ್ದು ಕೂಡ ಜೋಡಿಸ್ಬೇಕು. ಈ ತಿಂಗಳು ನೀನ್ ಇದ್ ನಾಟಿ ಮಾಡ್ಬೇಡಪ್ಪ, ನೀವು ಆಯ್ಕೆ ಕೊಡ್ತೀವಿ, ಮುಂದಿನ ತಿಂಗಳು ಅಥವಾ ಮುಂದೆ 6 ತಿಂಗಳು 10 ತಿಂಗಳು ಬೆಳೀರಿ, ಬೇರೆ ಬೆಳೆಗೆ ಹೋಗಿ ಅಂತೇಳಿ ಇಲಾಖೆ ಹೇಳ್ಬೇಕು. ಬೇರೆ ನಮ್ಗೆ ರೇಷನ್ ಕಾರ್ಡ್ ಕೊಡ್ತದೆ, ನಮ್ಗೆ ಆಧಾರ್ ಕಾರ್ಡ್ ಅದೇ, ನಮ್ಗೆ ಬೇರೆ ಬೇರೆ ಎಲ್ಲ ವಿಚಾರಗಳಲ್ಲೂ ಕೂಡ ಮಾನಿಟರ್ ಮಾಡ್ತಕ್ಕಂಥ ಸರ್ಕಾರಗಳು ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಅದೇ. ಇವತ್ತು ಉಪಗ್ರಹದಿಂದ ಸ್ಯಾಟಲೈಟ್ ಇಂದ ನನ್ನ ಜಮೀನಲ್ಲಿ ಏನ್ ಬೆಳೆ ಅದೇ ಅನ್ನುವಂಥದ್ದು ನಿಖರವಾಗಿ ಗೊತ್ತಾಯ್ತದೆ ಅನ್ನೋದಾದ್ರೆ, ಈ ವಿಚಾರಗಳನ್ನ ನನ್ ಜಮೀನಲ್ಲಿ ಬೆಳೆ ಹಾಳಾಗದೆ ಇದ್ದಾಗ, ನೈಸರ್ಗಿಕ ವಿಪತ್ತಿನಿಂದ ಹಾಳಾಗದೆ ಇದ್ದಾಗ ಬೆಳೆ ರಕ್ಷಣೆ ಮಾಡ್ಲಿಕ್ಕೆ ನಾನು ಮುಂದಾಗ್ಬೇಕು. ಆಮದು ನೀತಿ ಅನ್ನೋದೊಂದಾಗ್ಬಿಟ್ಟದೆ, ವಿಶ್ವ ವಾಣಿಜ್ಯ ಒಪ್ಪಂದ ಅಂತೇಳಿ. ಜಗತ್ತಿನ ಬಲಾಢ್ಯ ರಾಷ್ಟ್ರಗಳು, ಗೂಂಡಾ ರಾಷ್ಟ್ರಗಳು ಸೇರ್ಕೊಂಡು, ಗೂಂಡಾ ರಾಷ್ಟ್ರಗಳು ಜಗತ್ತಲ್ಲಿ 7 ಗೂಂಡಾ ರಾಷ್ಟ್ರಗಳವೆ. ಆ ಗೂಂಡಾ ರಾಷ್ಟ್ರಗಳು ನಮ್ಮಂತ ಅಭಿವೃದ್ಧಿಶೀಲ ರಾಷ್ಟ್ರಗಳ ಮೇಲೆ ಸವಾರಿ ಮಾಡ್ತಿದ್ದಾವೆ. ಅವರ ಉತ್ಪನ್ನಗಳಿಗೆ, ಚೈನಾದ ಉತ್ಪನ್ನಕ್ಕೆ, ಜರ್ಮನಿಯ ಉತ್ಪನ್ನಕ್ಕೆ, ಡೆನ್ಮಾರ್ಕ್ ಉತ್ಪನ್ನಕ್ಕೆ, ಬ್ರೆಜಿಲ್ನ ಉತ್ಪನ್ನಕ್ಕೆ, ರಷ್ಯಾದ ಉತ್ಪನ್ನಗಳಿಗೆ ಇಲ್ಲಿ ಮಾರುಕಟ್ಟೆ ಆಗ್ಬೇಕು. ಭಾರತ ಒಂದೇ ಅಲ್ಲ, ಅಭಿವೃದ್ಧಿ ಮತ್ತು ಅಭಿವೃದ್ಧಿ ಆಗದೇ ಇರ್ತಕ್ಕಂಥ ರಾಷ್ಟ್ರಗಳ ಮೇಲೂ ಕೂಡ ಅವರು ಈ ನೀತಿಯನ್ನ ಆಮದು ನೀತಿ ಹೆಸರಿನಲ್ಲಿ ಪ್ರಯೋಗ ಮಾಡ್ತಿದ್ದಾರೆ. ಆ ಕಾರಣಕ್ಕೆ ಈ ನೀತಿಗಳು ಸರಿ ಹೋಗ್ಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಅರ್ಥ ಮಾಡ್ತಾರೆ. 1 ಕೆಜಿ ಟೊಮೊಟೊ ಅಥವಾ ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಅಥವಾ ಏನು ಉತ್ಪನ್ನ ಮಾಡ್ತಿರೋ, ರಾಗಿ, ಭತ್ತ, ತೊಗರಿ, ಅವರೆ, ಕಾಳು ಕಡ್ಡಿ, ದವಸ ಧಾನ್ಯ ಏನ್ ಬೆಳಿತೀರೋ ಅಲ್ಲಿ ಬೆಲೆ ನಿಗದಿ ಆದ್ರೆ, ನನ್ಗೆ ಯಾವ ಕೆಲಸ ಬೇಕಾದ್ರೆ 60-70 ಸಾವಿರ ರೂಪಾಯಿ ಕೆಲಸ, 1 ಲಕ್ಷ ರೂಪಾಯಿ ಕೆಲಸ, ನಾನು ತೋಟದಲ್ಲಿ ನಾನು ರೇಷ್ಮೆ ಕಡ್ಡಿ 1 ಎಕರೆಯಲ್ಲಿ ಹಾಕೊಂಡು ಬಂಪರ್ ಕ್ರಾಪ್ ಬೆಳಿತೀನಿ, 550 ಆ ಮಾರ್ಕೆಟ್ಗೆ ಹೈಯೆಸ್ಟ್ ರೇಟ್ ತಗೋತೀನಿ ಅಂತ ಇಲ್ಲಿ ಬರ್ತಾರೆ. ಹೌದಾ? ಈ ಸಾಧ್ಯತೆಗಳಿರುವಾಗ ನೀತಿಗಳು ನಮ್ಮನ್ನ ತುಳಿದಿದ್ದಾವೆ ಇಲ್ಲಿಗಂಟ. ಆ ಕಾರಣಕ್ಕೆ ದೇಶದ ರೈತರು ಸರಾಸರಿ ಒಂದು ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾನೆ, ಸಾಲಗಾರ ಆಗವ್ನೆ. ಅವನ ಮೇಲೆ ಕೃತಕ ಸಾಲಗಳನ್ನ ಏರಿ ಸಾಲಗಾರರ ಪಟ್ಟಿನಲ್ಲಿ ಸಿಕ್ಕಿಸಿ ಸಾಲಗಾರ ಆಗವ್ರೆ. ಬಹುತೇಕ ಹಳ್ಳಿಯ ರೈತರು ಎಲ್ಲರೂ ಕೂಡ ಒಂದಲ್ಲ ಒಂದ್ ರೀತಿ ಸಾಲಗಾರರು. ಹಸು ಸಾಕ್ಲಿಕ್ಕೆ, ಬೆಳೆ ಹೊಡ್ಲಿಕ್ಕೆ ಬೆಳೆ ಸಾಲ, ಇನ್ನು ಬೇರೆ ಬೇರೆ ಚಟುವಟಿಕೆ ಮಾಡ್ತೀನಿ ನಾನು ಅಂತಂದ್ರೆ ಸಾಲಗಳು. ಈ ಎಲ್ಲ ಸಾಲಗಳನ್ನ ಪಡ್ಕೊಂಡಂತ ರೈತ ಈ ದೇಶಕ್ಕೆ ಅನ್ನ ಬೆಳ್ಕೊಡ್ತಾನೆ. ಅಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ನೇಗಿಲ ಯೋಗಿಯನ್ನು ನೆನೆಸ್ಕೊಳ್ಳಿ ತಾವೆಲ್ಲ ಹೇಳ್ತಾ ಮಾತನಾಡಿದ್ರು ನಮ್ಮ ವಿನಯ್ ಅವರು ಹೇಳುದು, ಆ ಗೀತೆಯನ್ನು ಹೇಳುದು, ಸಾದರಪಡಿಸಿದ್ರು. ನೇಗಿಲ ಕುಳದೊಳಗಡಗಿದೆ ಕರ್ಮ. ಕರ್ಮ ಅಂದ್ರೆ ಕೆಲಸ, ವರ್ಷಿಪ್ ಅದು ವರ್ಕ್, ಶ್ರಮ. ಎಲ್ಲಿ ಆ ನೇಗಿಲು ತುದಿಲಿ ಅದನ್ನ ಹಿಡ್ಕೊಂಡು ಅದನ್ನ ಓದ್ಕೊಂಡು ಧರ್ಮ ಕೂಡ ನಿಂತಿದೆ, ನೇಗಿಲ ಮೇಲೆ ಧರ್ಮ ನಿಂತಿದೆ. ಇಂಥ ಇದನ್ನ ಪ್ರತಿಪಾದಿಸ್ತಕ್ಕಂಥ, ಇದನ್ನ ಒಪ್ಕೊಂಡಿರ್ತಕ್ಕಂಥ ರೈತಾಪಿ ವರ್ಗ, ಆ ರೈತ ಸಮೂಹಕ್ಕೆ ಎಷ್ಟು ಸಾರಿ ಸಲಾ ಮಾಡಿದ್ರು ಸಾಲದು ಕಣ್ರಿ. ನೆನ್ಪಿಟ್ಕೊಳ್ಳಿ, ಯಾರೋ ನಿಮ್ಮ ಅಣ್ಣ ತಮ್ಮ ತರಕಾರಿ ಬೆಳೆದ್ ಮಾರ್ಕೆಟ್ ತರ್ತವನೆ ಅಂದ್ರೆ ಅವ್ನ ಚಿಕ್ಕ ವಯಸ್ಸಲ್ಲಿ ದೊಡ್ಡ ವಯಸ್ಸಲ್ಲಿ ಅವನಿಗೊಂದು ನಮಸ್ಕಾರ ಹೇಳ್ಬಿಟ್ಟು ಬನ್ನಿ, ನಮ್ ಜೀವನ ಸಾರ್ಥಕ ಆಯ್ತದೆ. ಯಾಕಂತ ಹೇಳಿದ್ರೆ ಅವನ ಪರಿಶ್ರಮ ಇದೆಯಲ್ಲ, ಶ್ರಮ ಇದೆಯಲ್ಲ, ಶ್ರಮ ಮೌಲ್ಯ ಇದೆಯಲ್ಲ, ಅದನ್ನ ಎಲ್ಲಿವರೆಗೂ ಲೆಕ್ಕ ಹಾಕಿಲ್ಲ. ನೀವಾದ್ರೂ ಲೆಕ್ಕ ಹಾಕ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ಸುಲಭದ ಮಾತಲ್ಲ, ನಿಮಗೆ ಬಹಳ ಯೋಚನೆ ಮಾಡ್ತೀರಿ. ಸ್ನೇಹಿತರು ಹೇಳ್ತಿದ್ರು, ನನ್ನ ಜೊತೆಯಲ್ಲಿ ತರಕಾರಿ ರೈತ ತಂದ ಹರಾಜಾಯ್ತು, ಏನು ಸ್ಮಶಾನಕ್ಕೆ ತಂದು ಎಣ ಅಂತೇಳಿ ವಾಪಸ್ ಹೋಗ್ತಾನೆ, ಏನ್ ರೇಟ್ ಸಿಕ್ತು ಅಂತ ತಗೊಂಡು ಹೋಗ್ತಾನೆ. ಮನೇಲಿ ಹೆಂಡತಿ ಮಕ್ಕಳು ನೆಮ್ಮದಿ ಇರುವುದಿಲ್ಲ, ಮಕ್ಕಳಿಗೆ ಒಳ್ಳೆ ಬಟ್ಟೆ ಕೊಡ್ಸೋಕ್ಕಾಗೋದಿಲ್ಲ, ಆಸ್ಪತ್ರೆ ಸೌಲಭ್ಯ ಇಲ್ಲ, ಬೇರೆ ಬೇರೆ ಕೇಳಿದ್ನ ಕೊಡ್ಸೋಕ್ ಆಗದೆ ಇರ್ತಕ್ಕಂಥ ಮಟ್ಟಕ್ಕೆ ಒಂದು ರೈತ ಕುಟುಂಬಗಳವೆ. ಆದ್ರೆ ಯಾವ ಮಂಡಿ ಮಾಲೀಕ, ನನ್ನ ಹತ್ತಿರದ ನಿದರ್ಶನ, ಒಂದು ಸೈಟ್ ಬೆಲೆನೇ 60 ಲಕ್ಷ, ಅದರ ಮೇಲೆ 1.75 ಕೋಟಿ ಮನೆ ಕಟ್ಟವನೇ ಅಂದ್ರೆ ಮಂಡಿ ಮಾಲೀಕ ಅವನ ಆದಾಯ ಏನಿರ್ಬೋದು ಲೆಕ್ಕ. ನೀವು ಇಲ್ಲಿ 4 ಎಕರೆ ಪಂಪ್ ಸೆಟ್ ಒಂದಲ್ಲ 4 ಬೋರ್ ಹಾಕ್ಸಿ ನೀರ್ ತೆಗೆದು ಎಲ್ಲ ರೀತಿಯ ಬೆಳೆ ಬೆಳೆದು ಮೇವು ಬೆಳೆದು ಹಸು ಸಾಕಿ ಹಾಲು ಹಾಕಿದ್ರೆ ನಿಮಗೆ ವೈಜ್ಞಾನಿಕವಾಗಿ ಬೆಲೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಎದೆ ಕೆರೆದು ಬದುಕ್ತಾ ಇರ್ತಕ್ಕಂಥ ವರ್ಗ ಅದ್ದೂರಿ ಜೀವನ, ಆಡಂಬರದ ಜೀವನವನ್ನು ಮಾಡ್ಕೊಂಡು ಹೋಗ್ತಾ ಇದೆ. ಆದರೆ ಹಳ್ಳಿನಲ್ಲಿ ಭೂಮಿ ಕೆರೀತಾ ಇರ್ತಕ್ಕಂಥ ಭೂಮಿ ತಾಯಿ ಮಕ್ಕಳು ಇವತ್ತು ಸಾಲದ ಸುಳಿಲಿದ್ದಾರೆ. ಅವರ ಮಕ್ಕಳಿಗೆ ಏನೋ ಒಂದು ರೀತಿ ಸಮಾಜದಲ್ಲಿ ಸರಿಸಮಾನವಾಗಿ ಬಾಳ್ತಕ್ಕಂಥ, ಬದುಕ್ತಕ್ಕಂಥ ಒಂದು ವ್ಯವಸ್ಥೆಯಿಂದ ದೂರ ಆಗ್ತಿದ್ದಾರೆ ಎನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದು ಸವಾಲು. ಸವಾಲು ಎದುರಿಸುವುದು ಅಷ್ಟು ಸುಲಭ ಅಲ್ಲ. ನಿಮ್ಗೆ ಕೃಷಿನಲ್ಲಿ ತೊಡಗಿಕೊಂಡ್ರೆ, ನಿಮ್ ಕಾಲೇಜ್ ಮುಗಿದ ಮೇಲೆ ನಾನಿಲ್ಲ ಅದಕ್ಕೆ ಹೋಗ್ತೀನಿ ಅಂದ್ರೆ, ಇವತ್ತು IT sector ನ ಬಹಳ ಜನ ಸ್ನೇಹಿತರು ಈ ಜಿಲ್ಲೆಯಲ್ಲಿ ಮುಗಿಬೀಳ್ತಿದ್ದಾರೆ. ಜಮೀನ್ ತಗೊಂಡು ವ್ಯವಸಾಯ ಮಾಡ್ಬೇಕು, ನನ್ನ ಅಲ್ಲಿ ಏನು ಇಲ್ಲ, ನನಗೆ ಬೆನ್ ಬೂನ್ ಬಂದ್ಬಿಡ್ತು, ನನ್ನ ಆರೋಗ್ಯ ಕೆಟ್ಟಾಯ್ತು, ನನ್ನ ಚಟುವಟಿಕೆ ಇಲ್ಲ, ಒಳ್ಳೆ ಆಮ್ಲಜನಕ ಬೇಕು ಅಂತೇಳಿ ಈ ಕಡೆ ಹುಡುಕಿ ಬರ್ತಾವೆ. 1 ಎಕರೆ ಕೊಡ್ತೀವಿ, 2 ಎಕರೆ ಕೊಡ್ತೀವಿ, ಏನಾದ್ರೂ ನಾವು ಮಾಡ್ತೀವಿ ಅಂತೇಳಿ ನೆಮ್ಮದಿಯಿಂದ ಬಹಳ ಜನ ಲೆಕ್ಚರರ್ಸ್ಗಳು ತೋಟದಲ್ಲಿ ಮನೆ ಕಟ್ಕೊಂಡು ಇವತ್ತು ಬಂದು ಹೋಗ್ತಿದ್ದಾರೆ. ಕಾರಣವಾದಷ್ಟೇ ಮಾಲಿನ್ಯ. ಬೆಂಗಳೂರಂತ ನಗರ, ಮಹಾನಗರ ಮಾಲಿನ್ಯ ತುಂಬಿಕೊಂಡಿದೆ. ಅಲ್ಲಿಂದ ನಾವು ಹೊರಗಡೆ ಇರಬೇಕು, ಶುದ್ಧವಾದಂತ ಗಾಳಿ ನಮ್ಗೆ ಸಾಧ್ಯ ಆಗ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ಆ ಮನಸ್ಸು ಮಾಡಿರ್ತಕ್ಕಂಥ ವರ್ಗನೂ ಇದೆ. ಅದೊಂದು ಎಲ್ಲ ಒಂದ್ 2-3%. ಹಾಗಾಗಿ ನಿಮ್ಗೆ ಇರ್ತಕ್ಕಂಥ ಭೂಮಿಯನ್ನ, ತಾತನ ಕಾಲದಿಂದ ಬಂದಿರ್ತಕ್ಕಂಥ ಭೂಮಿಯನ್ನ ಅಥವಾ ಹೊಸದಾಗಿ ತಗೊಂಡಿರ್ತಕ್ಕಂಥ ಭೂಮಿನಲ್ಲಿ ನೀವು ಪ್ರಯೋಗಕ್ಕೊಳಗಾಗಿ ತನ್ನನ್ನು ತಾನು ಪ್ರಯೋಗಕ್ಕೆ ಒಳಮಾಡ್ಕೊಳ್ಳಿ. ಒಂದು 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 ಎಳ್ಳು ಚೆಲ್ಲಿದ್ರೆ ಗೊತ್ತಾಗುತ್ತದೆ, ಎಳ್ಳು ಎಳ್ಳುಬೆಳೆ ಗೊತ್ತಾ? ಕಪ್ಪಿರುತ್ತೆ, ಬಿಳಿ ಎಳ್ಳು ಬಂದಿದೆ. ಆ ಕಪ್ಪೆಳ್ಳು ಎಷ್ಟು ದಿನ ಬಿತ್ತನೆ ಮಾಡಿದ್ರೆ ಎಷ್ಟು ದಿನ ಕಟಾವ್ ಮಾಡ್ಬೇಕು ಅನ್ನೋದನ್ನ ಪಟ್ಟಿ ಮಾಡಿ. ಒಂದು ರೇಷ್ಮೆ ಈ ಸತಿ ಹಣ್ಣು ಮಾಡ್ಬಿಟ್ರಿ, ತೋಟ ಕಟಾವಾಯ್ತು, ಮತ್ತೆ ಆ ಸೊಪ್ಪು ಬರ್ಬೇಕಂದ್ರೆ, ಹಿಪ್ಪನೇರಳೆ ಸೊಪ್ಪು ಬರ್ಬೇಕಂದ್ರೆ ಎಷ್ಟು ದಿನ ಬೇಕು, ಎಷ್ಟು ದಿನಗಳ ಅವಧಿ ಬೇಕು, ಎಷ್ಟು ತಿಂಗಳು ಬೇಕು ಅನ್ನೋದನ್ನ ಲೆಕ್ಕ ಹಾಕಿ. ಸುಮ್ಮನೆ ತೋಟದ ಹತ್ರ ಹೋಗಿ ಬಂದ್ಬಿಡ್ಬೇಡಿ.